ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಮತ್ತು ಹೆಣ್ಣು ಮಕ್ಕಳನ್ನು ಪಡೆದಿರುವ ತಂದೆ ತಾಯಿಗಳು ಎಷ್ಟೇ ಮೈಯೆಲ್ಲ ಕಣ್ಣಾಗಿದ್ದರೂ ಸಾಲದು. ನೋಡಿ, ಇದು ನಡೆದಿರೋದು ಗದಗದಲ್ಲಿ. ಇಬ್ಬರು ಹುಡುಗರು ಪ್ರೀತಿಸ್ತೀನಿ ಅಂತ ಅಂದ್ಬಿಟ್ಟು ಆ ಹುಡುಗಿ ಒಂಬತ್ತನೇ ಕ್ಲಾಸು ಹುಡುಗಿ ಹಿಂದ್ಗಡೆ ಬಿದ್ದಿದ್ರಂತೆ. ಹಾಗಾಗಿ ಆ ಹುಡುಗಿ ಅದಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡ್ಕೊಂಡೈತೆ ಒಂಬತ್ತನೇ ಕ್ಲಾಸ್ ಹುಡುಗಿ. ಆ ಹುಡುಗಿ ಮನಸ್ಥಿತಿಯ ಅರ್ಥ ಮಾಡ್ಕೊಳ್ಳಿ. ಆ ಹುಡುಗಿ ತಂದೆ ತಾಯಿ ಹತ್ರ ಹೇಳ್ಕೊತೋ ಹೇಳ್ಕೊಲಿಲ್ವೋ, ಮತ್ತು ತನ್ನ ಮನಸ್ಸಿನ ತಳಮಳವನ್ನು ಯಾರ ಜೊತೆನೂ ಕೂಡ ಶೇರ್ ಮಾಡ್ಕೋಕ್ಕಾಗ್ದೇ ಈ ರೀತಿ ಒಂದು ತನ್ನ ಜೀವನನ ಅಂತ್ಯ ಮಾಡ್ಕೊಂಡೈತೆ. ಈ ರೀತಿ ನಡಿಬಾರ್ದು ಅಂದರೆ ನಮ್ಮ ಮಕ್ಳ ಜೊತೆ ನಾವು ಯಾವಾಗಲೂ ಸ್ನೇಹ ಭಯದಿಂದ ಇರಬೇಕು.